ಹಾ, ಎಲ್ರಿಗೂ ನಮಸ್ಕಾರ. ನಾನ ನನ್ನ ಅಜ್ಜಿಯೊಟ್ಟಿಗೆ ಒಂದು ವಿಡಿಯೋ ಮಾಡಿದೆ ಆಯ್ತಾ? ಆ ವಿಡಿಯೋನ ಕಾಣ್ಕೋಬೇಕು ಬನ್ನಿ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ ಪ್ರೀತಿಯ ಡ್ರೀಮ್ ಕ್ರಿಯೇಟರ್ Rathvik. ನಾನೊಂದು ವಿಡಿಯೋ ಮಾಡಿದೆ. ಎಂತಂದ್ರೆ, ಬೆಳಗತ್ತಿ ನಂಗೆ ಅಜ್ಜಿ ಅಕ್ಕಿ ಹಪ್ಪಳ ಮಾಡಿ ಕೊಟ್ಟಿರು. ಆ ಅಕ್ಕಿ ಹಪ್ಪಳ ಎಷ್ಟು ರುಚಿ ಇತ್ತು ಗೊತ್ತಾ? ಅದು ಹೆಂಗ್ ಮಾಡುದು, ಮತ್ತೆ ಅದಕ್ಕೆ ಎಂತೆಲ್ಲ ಯೂಸ್ ಮಾಡ್ತಾರ, ಎಂತ್ ಎಂತಕ್ ಮಾಡುದು, ಎಷ್ಟೊತ್ತಿ ಮಾಡುದು, ಅದೆಲ್ಲ ನನ್ನ ಅಜ್ಜಿ ಇದ್ರಲ್ಲ ಅಕ್ಕಿ ಹಪ್ಪಳ ಮಾಡ್ದವ್ರು, ಅವ್ರ ಹತ್ರ ಕೇಂಬ ಆಯ್ತಾ? ಅಜ್ಜಿ, ನೀವ ನನ್ ಬೆಳಗತಿ ಅಕ್ಕಿ ಹಪ್ಪಳ ಮಾಡಿ ಕೊಟ್ರಿ ಅಲ್ಲ, ಅದು ಹೆಂಗ್ ಮಾಡುದು ಅಜ್ಜಿ?
ಹಾ. ಹಾ. ಅದು ಕಾಯಿ ಅಕ್ಕಿ ಹಾಕೊಂಡು ಆರೋದು, ತಟ್ಟೆ ಬೇಯಿಸು, ತಟ್ಟೆ ಬೇಯಿಸಿ ಹಪ್ಪಳ ಒಣಸೋದು. ಮಕ್ಕಳಿಗೆ ತೊಡಿಗೆ ಎರಡು ಹುರಿದು ಕೊಡು, ಚಾ ಮಾಡಿ ಎರಡು ಹುರಿದು ಕೊಡು.
ಮತ್ತೆ ಆ ಅದು ಎಷ್ಟೊತ್ತಿಗೆಲ್ಲ ಮಾಡುದು?
ಅದು ಬೆಳಗತ್ತಿ ಹೊತ್ತಿ ಮಾಡು, ಬೆಳಗತ್ತಿ ಮಾಡಿ ಬಿಸಿಲಿ ಹಾಕು.
ಹಾ.
ಎರಡು ಬಿಸಿಲಲ್ಲಿ ಒಣಗಿ ಕಡೆ ಒಂದ್ ಡಬ್ಬಿ ಹಾಕಿ ಇಡು. ಮಕ್ಕಳಿಗೆ ಅಂತ ಇಲ್ಲಿ ಅಂಗಡಿ ಹೋಗಕ್ಕಾಗುದಿಲ್ಲ ಅಂತ ಹೇಳಿ ಎರಡು ಹುರಿದು ಚಾ ಮಾಡಿ ಕೊಡು ಮಕ್ಳಿಗೆ.
ರುಚಿ ಇರ್ತದೆ?
ಅದು ರುಚಿ ಇರುತ್ತೆ, ಕಾಯೆಲ್ಲ ಹಾಕಿ ರುಚಿ ಇರುತ್ತೆ.
ನಿಮ್ಗೆ ಯಾರು ಹೇಳಿಕೊಟ್ಟದ್ದು ಅದ್ ಮಾಡೋಕೆ?
ನನ್ನ ಅಮ್ಮ ಹೇಳ್ಕೊಟ್ಟದ್ದು, ನಾ ಮಾಡೋದು. ನನ್ನ ಮಕ್ಕಳಿಗೆಲ್ಲ ಅದೇ ಮಾಡಿ ಕೊಟ್ಟದ್ದು.
ಹಾ. ಅವರು ಇಷ್ಟಪಡ್ತಿದ್ರ?
ಅವ್ರಿಗೆ ಭಾರಿ ಇಷ್ಟ ಅಕ್ಕಿ ಹಪ್ಪಳ ಅಂದ್ರೆ ಭಾರಿ ಇಷ್ಟ ಅವ್ರಿಗೆ. ಮಳೆ ಬರುತ್ತೆ, ಓಡೋಕ್ಕಾಗೋದಿಲ್ಲ ಅದು ಅಂಗಡಿಗೆ ತಿಂಡಿ ತರೋಕೆ.
ಹಾ.
ಅದಕ್ಕೆ ಅವ್ರು ಚಾ ಮಾಡಿ ಅಕ್ಕಿ ಹಪ್ಪಳ ಹುರಿದು ಕೊಡು, ಭಾರಿ ಖುಷಿ ಆಗ್ತವ್ರಿ.
ನಿಮ್ ಮನೆಗೆ ನೀವ್ ಯಾರಿಗೆಲ್ಲ ಮಾಡಿ ಕೊಡ್ತಿದ್ರಿ?
ನಾ ಮಾಡು ನನ್ನ ಮಕ್ಕಳಿಗೆ, ಹೆಣ್ಮಕ್ಳು ಇಬ್ಬರ ಮಗ, ನನ್ನ ಗಂಡ ಎಲ್ಲರೂ ಕೊಡುದು ಅವ್ರಿಗೆ.
ಅವರೆಲ್ಲ ಫುಲ್ ಇಷ್ಟಪಡ್ತಿದ್ರಲ್ಲ?
ಅದೇ ಹಾ, ಅವ್ರು ಭಾರಿ ಇಷ್ಟ ಬಿಡ್ತಾರೆ ಅದು. ಅವರಿಗೆಲ್ಲ ಚಾ ಮಾಡಿ ಇದು ಕೊಡು. ನಾನ್ ಕೆಲಸ ಮಾಡ್ಕೊಂಡ್ ಬಂದು ಅವ್ರಿಗೆ ಚಾ ಮಾಡಿ ಹಪ್ಪಳ ಹುರಿದು ಕೊಡು, ಭಾರಿ ಖುಷಿ ಆಗ್ತವ್ರಿಗೆ.
ಇವತ್ ಮಾಡಿದ್ಯಲ್ಲ, ಅದು ಅದು ಫುಲ್ ರುಚಿ ಆಗಿತ್ತಲ್ಲ?
ಹಾ. ಹಾ, ಅದು ರುಚಿ, ಕಾಯ ಇದು ಹಾಕಿ ಮಾಡು.
ಹಾ, ಈ ವಿಡಿಯೋ ಅಜ್ಜಿ ಹೇಳದ್ ವಿಡಿಯೋ ನಿಮ್ಗೆಲ್ಲಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಆಯ್ತಾ? ಅದನ್ನ ನಮ್ಮ ಅಜ್ಜಿ ಒಂದ್ಸತಿ ಹೇಳಿ ಆಯ್ತಾ, ಗಮ್ಮತ್ತಿರತ್ತೆ.
ಹ್ಮ್ ಹ್ಮ್ ಹ್ಮ್.
ಅಜ್ಜಿ, ಆ ಈ ವಿಡಿಯೋ ಅದು ಹೇಳಿ.
ಎಂತ ಹೇಳ್ಬೇಕು ಫಸ್ಟಿಗೆ?
ನಾ ಮಾಡಿದ್ವಿಗೆ
ಇದು ನಾ ಮಾಡೋದು ಇಷ್ಟ ಆದ್ರೆ ನಿಮ್ಗೆ ಲೈಕ್ ಮಾಡಿ, ಶೇರ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ನನ್ನ ಮಗನಿಗೆ ಫ್ರೀ ಕೊಡಿ, ಇದು ಸಬ್ಸಿಡಿ ಕೊಡಿ, ಸಪೋರ್ಟ್ ಕೊಡಿ ನನ್ನ ಮೊಮ್ಮಗನಿಗೆ.
ಸಪೋರ್ಟ್ ಯಾರಿಗೆ ಎಂತ ಮಾಡ್ಬೇಕಾ?
ಅವನಿಗೆ ಇದು ನಿಮ್ದು ಸೇಲ್ ಆದ್ರೆ ಇದಾದ್ರೆ ನನ್ನ ಮೊಮ್ಮಗನಿಗೆ ಇದು ಮಾಡ್ಬೇಕು, ಪ್ರೈಸ್ ಕೊಡ್ಬೇಕು, ಹ್ಮ್ ಸಪೋರ್ಟ್ ಮಾಡ್ಬೇಕು.
ಎಂತ ಮಾಡ್ಬೇಕು? ಪ್ರೈಸ್ ಕೊಡುದಲ್ಲ, ಸಪೋರ್ಟ್ ಮಾಡ್ಬೇಕು. ಎಲ್ಲರಿಗೂ thank you, thank you, thank you.
ಏನು thank you thank you thank you thank you.
ಹಾ.